ಹಾಯ್, ಎಂಟನೇ ದಿನದ ಚಾಲೆಂಜ್ಗೆ ಸ್ವಾಗತ ಸುಸ್ವಾಗತ. ಡೇ ಒಂದರಿಂದ ಡೇ ಏಳರವರೆಗಿನ ಚಾಲೆಂಜ್ಗಳನ್ನೆಲ್ಲ ನೀವು ಸಮರ್ಪಕವಾಗಿ ಹಾಗೂ ಸಂಪೂರ್ಣವಾಗಿ ಮಾಡಿ ಮುಗಿಸಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಮತ್ತು ಹಾಗೆ ಮಾಡಿ ಮುಗಿಸಿದವರಿಗೆಲ್ಲ ನನ್ನ ಕಡೆಯಿಂದ ಧನ್ಯವಾದಗಳು. ಈಗ ಡೇ ಎಂಟರ ಚಾಲೆಂಜ್ ಏನು ಅಂತ ನೋಡುವ ಸಮಯ. ಎಸ್, ವೆರಿ ಇಂಟ್ರೆಸ್ಟಿಂಗ್ ಚಾಲೆಂಜ್ ಇದು. ಮಾನಸಿಕ ಮತ್ತು ದೈಹಿಕ ಆರೋಗ್ಯದ ಮಿಶ್ರಣ, ಅದುವೇ ಸೂರ್ಯನಮಸ್ಕಾರ. ಸೂರ್ಯನಮಸ್ಕಾರ ಹನ್ನೆರಡು ಆಸನಗಳನ್ನು ಒಳಗೊಂಡ ಒಂದು ಎಕ್ಸಸೈಸ್ ಆಗಿರುತ್ತೆ. ಇದರಿಂದ ದೇಹಕ್ಕೆ ಹತ್ತು ಹಲವು ಬಗೆಯ ಲಾಭಗಳಿರುತ್ತೆ. ಸೂರ್ಯ ನಮಸ್ಕಾರವನ್ನು ಮೊಟ್ಟ ಮೊದಲಿಗೆ ಮಾಡ್ತಾ ಇರೋರು ನಿಧಾನವಾಗಿ ಮಿನಿಮಮ್ ಮೂರು ಆಸನಗಳನ್ನು ಮಾಡಬೇಕಾಗತ್ತೆ. ಆಲ್ರೆಡಿ ಈಗಾಗಲೇ ಮಾಡ್ತಾ ಇರೋರು ಇವಾಗ ಎಷ್ಟು ಮಾಡ್ತಾ ಇದ್ದಾರೋ ಅದರ ಎರಡರಷ್ಟು ಮಾಡಬೇಕಾಗತ್ತೆ, ಡಬಲ್ ಮಾಡಬೇಕಾಗತ್ತೆ. ಫಾರ್ ಎಕ್ಸಾಂಪಲ್ ಐದು ಮಾಡ್ತಾಯಿದ್ರೆ ಹತ್ತು, ಹತ್ತು ಮಾಡ್ತಾಯಿದ್ರೆ ಇಪ್ಪತ್ತು, ಇಪ್ಪತ್ತೊಂದು ಮಾಡ್ತಾಯಿದ್ರೆ ನಲವತ್ತೆರಡು, ಆ ರೀತಿ ಮಾಡಬೇಕಾಗತ್ತೆ. ಅದೇ ಚಾಲೆಂಜ್ ಇವತ್ತೊಂದು. ಮತ್ತು ಸೂರ್ಯ ನಮಸ್ಕಾರಗಳಲ್ಲಿ ಹತ್ತು ಹಲವು ಬಗೆಯ ಲಾಭಗಳು ಇದ್ದಾವೆ.
ಓಂ ಸೂರ್ಯಾಯ ನಮಃ.
ದೈಹಿಕ ಲಾಭಕ್ಕೆ ಬಂದರೆ ಅದು ನಮ್ಮ ಕೀಲುಗಳಿಗೆ ಮತ್ತು ಮಸಲ್ಗೆ ಸ್ಟ್ರೆಂತನ್ನು ಕೊಡುತ್ತೆ.
ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಧಾನವಾಗಿ
ಮಸಲ್ ಸ್ಟಿಫ್ನೆಸ್ನ ಕಡಿಮೆ ಮಾಡಿ ಸಡಿಲ ಮಾಡಿ ಹಗುರ ಮಾಡುತ್ತೆ.
ಹಸ್ತೋಲ್ಲಂಗಾಸನ.
ಅಲ್ಲದೆ ಅದು ರಕ್ತ ಪರಿಚಲನ ಸರಾಗವಾಗಿ ಮಾಡಿ ದೇಹದ ಮೂಲೆ ಮೂಲೆಗೂ ಮತ್ತು ಅಂಗಾಂಗಗಳಿಗೆಲ್ಲ ಆಮ್ಲಜನಕವನ್ನು ಸಪ್ಲೈ ಅಥವಾ ರವಾನೆ ಮಾಡಿ ಇಡೀ ದೇಹ ಮತ್ತು ಪ್ರತಿಯೊಂದು ಅಂಗಾಂಗಗಳು ಆರೋಗ್ಯದಿಂದ ಇರುವಂತೆ ನೋಡಿಕೊಳ್ಳುತ್ತೆ.
ಉಸಿರನ್ನು ಬಿಡುತ್ತಾ ಪಾದಹಸ್ತಾಸನ. ಉಸಿರನ್ನು ತೆಗೆದುಕೊಳ್ಳುತ್ತಾ ಬಲದ ಕಾಲನ್ನು ಹಿಂದಕ್ಕೆ ಇಟ್ಟು
ಮತ್ತು ಬೆನ್ನುಹುರಿ ಸ್ಪೈನಲ್ ಹೆಲ್ತ್ನ ಚೆನ್ನಾಗಿ ಇಡುತ್ತೆ.
ಅಶ್ವಸಂಚಲನಾಸನ.
ಅದರಿಂದ ಮುಖ್ಯವಾಗಿ ಕೈ ನೋವು, ಕಾಲು ನೋವು, ತಲೆನೋವು ಬರೋದನ್ನು ನಿಲ್ಲಿಸಿಬಿಡುತ್ತೆ.
ಎಡದ ಕಾಲನ್ನು ಹಿಂದಕ್ಕೆ ಇಡುತ್ತಾ ಉಸಿರನ್ನು ಬಿಟ್ಟು
ಅದರ ಜೊತೆಗೆ ಈ ಸ್ಟ್ರೆಸ್ನ ನಿವಾರಣೆ ಮಾಡುತ್ತೆ ಮತ್ತು ಆಂಗ್ಸೈಟಿ, ಆತಂಕನ ಕೂಡ ಬರದಿರೋ ಥರ ನೋಡ್ಕೊಳ್ಳುತ್ತೆ.
ಸಮತಲೋನಾಸನ. ಮಂಡಿಯನ್ನು ಇಟ್ಟು
ಇದರ ಕಾರಣದಿಂದಾಗಿ ನೈಟು ರಾತ್ರಿ ಅತ್ಯಂತ ಸಮೃದ್ಧವಾದಂಥ ಸುಖಕರವಾದಂತಹ ನಿದ್ದೆ ಬಂದು ಬಿಡುತ್ತೆ.
ಎದೆಯನ್ನು ಮುಟ್ಟಿ ಗದ್ದವನ್ನು ಇಡುತ್ತಾ ಉಸಿರನ್ನು ತೆಗೆದುಕೊಳ್ಳುತ್ತಾ ದಂಡಾಸನ ಅಥವಾ ನಮಸ್ಕಾರಾಸನ.
ಅಲ್ಲದೆ ಏಕಾಗ್ರತೆ ಹೆಚ್ಚು ಮಾಡುತ್ತೆ. ಏಕಾಗ್ರತೆ ಹೆಚ್ಚಾಗೋದ್ರಿಂದ ಮಾಡೋ ಕೆಲಸಗಳಲ್ಲಿ ಗುಣಮಟ್ಟ ಎದ್ದು ಕಾಣುತ್ತೆ. ಮತ್ತು ನಮ್ಮ ಸ್ಮರಣ ಶಕ್ತಿ, ಮೆಮೊರಿ ಕೂಡ ಜಾಸ್ತಿ ಮಾಡುತ್ತೆ.
ಎದೆಯನ್ನು ತಲೆಯನ್ನು ಮೇಲಕ್ಕೆ ಎತ್ತಿ ಉಸಿರನ್ನು ತೆಗೆದುಕೊಳ್ಳುತ್ತಾ ಭುಜಂಗಾಸನ.
ಹೀಗೆ ಹತ್ತು ಹಲವು ಬಗೆಯ ಅನುಕೂಲಗಳು ಸೂರ್ಯ ನಮಸ್ಕಾರದಲ್ಲಿ ಇದೆ. ಮತ್ತು ಮುಖ್ಯವಾಗಿ ಅದು ಹೆಣ್ಣು ಮಕ್ಕಳಿಗೆ ಮೆನ್ಸ್ಟ್ರಲ್ ಸೈಕಲ್ನ ರೆಗ್ಯುಲೇಟ್ ಮಾಡುತ್ತೆ ಮತ್ತು ಪೀಸ್ ಆಫ್ ಮೈಂಡ್ ಕೊಡುತ್ತೆ.
ಪೃಷ್ಠವನ್ನು ಮೇಲೆತ್ತಿ ಕಾಲನ್ನು ಮುಂದಕ್ಕೆ ತಂದು ಮಂಡಿಯನ್ನು ಚಾಚಿ ತಲೆಯನ್ನು ಮಂಡಿಯ ಕಡೆಗೆ ಹಾಕುತ್ತಾ ಉಸಿರನ್ನು ಬಿಡುತ್ತಾ ಪರ್ವತಾಸನ.
ಸೊ ಫ್ರೆಂಡ್ಸ್, ಆದ್ದರಿಂದ ಈ ಚಾಲೆಂಜ್ನ ನೀವೆಲ್ಲ ತಗೊಂಡು ಮಾಡಿ ಮುಗಿಸಿ ಕಮೆಂಟ್ನಲ್ಲಿ ಹಾಕಬೇಕು ಮತ್ತು ಇಷ್ಟ ಆದರೆ ಲೈಕ್ ಮಾಡಬೇಕು.
ಎಡದ ಕಾಲನ್ನು ಮುಂದಕ್ಕೆ ತಂದು
ಮತ್ತು ನಿಮಗೆ ಯಾರಿಗಾದರೂ ನಿಮ್ಮ ಸ್ನೇಹಿತರಿಗೆ, ಪ್ರೀತಿ ಪಾತ್ರರಾದವರಿಗೆ ಕೂಡ ಇದರ ಲಾಭ ಕೊಡಬೇಕು ಅಂತ ಹೇಳಿದ್ರೆ ಇದನ್ನು ಶೇರ್ ಕೂಡ ಮಾಡಬೇಕು.
ತಲೆಯನ್ನು ಮೇಲೆತ್ತಿ ಉಸಿರನ್ನು ತೆಗೆದುಕೊಳ್ಳುತ್ತಾ ಅಶ್ವಸಂಚಲನಾಸನ. ಬಲದ ಕಾಲನ್ನು ಎಡದ ಕಾಲಿಗೆ ಜೋಡಿಸಿ
ಆದರೆ ಒಂದು ಮಾತು ಸ್ನೇಹಿತರೆ, ಯಾರಿಗೆ ಹೃದಯ ಸಂಬಂಧಿ ಕಾಯಿಲೆ ಇದೆ, ಯಾರಿಗೆ ಹೈ ಬ್ಲಡ್ ಪ್ರೆಷರ್, ಹೆಚ್ಚು ಅಧಿಕ ರಕ್ತದೊತ್ತಡ ಇದೆ ಮತ್ತು ಸಿವಿಯರ್ ಬ್ಯಾಕ್ ಇಂಜುರಿ ಆಗಿರುತ್ತೋ ಅವರು ವೈದ್ಯರ ಅನುಮತಿ ಪಡೆದು, ಸಲಹೆ ಪಡೆದು ಸೂರ್ಯನಮಸ್ಕಾರವನ್ನು ಮಾಡಬೇಕಾಗಿ ಸಲಹೆ.
ಕಾಲನ್ನು ನೆಟ್ಟಗೆ ಇಟ್ಟುಕೊಂಡು ಉಸಿರನ್ನು ಬಿಡುತ್ತಾ ಹಸ್ತ ಪಾದಾಸನ. ನಿಧಾನವಾಗಿ ಕೈಗಳನ್ನು ಹಿಂದಕ್ಕೆ ತಂದು ಹಸ್ತಲೋಂಗಾಸನ.
ಮತ್ತು ಸೂರ್ಯ ನಮಸ್ಕಾರಗಳಲ್ಲಿ ಹತ್ತು ಹಲವು ಬಗೆಯ ಲಾಭಗಳು ಇದ್ದಾವೆ.
ಕೈಗಳನ್ನು ಮುಂದಕ್ಕೆ ತಂದು ನಮಸ್ಕಾರಾಸನ.
ದೈಹಿಕ ಲಾಭಕ್ಕೆ ಬಂದರೆ ಮತ್ತು ಮೆನ್ಸ್ಟ್ರುಯಲ್ ಸೈಕಲ್ ಕೂಡ ಇದನ್ನು ಮಾಡುವ ಅಗತ್ಯ ಇಲ್ಲ. ಓಕೆ, ಈ ಚಾಲೆಂಜ್ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. So thank you, all the best.